ತುಂಬಾ ಇಷ್ಟ ಆಯ್ತು ರಿಷಬ್ ಶೆಟ್ಟಿ ಅವ್ರ ಆಕ್ಟಿಂಗ್ ಅಂತೂ ತುಂಬಾನೇ ತುಂಬಾನೇ ಅದ್ಭುತವಾಗಿತ್ತು ಅದಕ್ಕೋಸ್ಕರ ಅದೇ ಕ್ಯೂರಿಯಾಸಿಟಿ ಅಲ್ಲಿ ಪಾರ್ಟ್ ಟೂ ಏನಿದೆ ಅಂತ ಹೇಳ್ಬಿಟ್ಟು ನೋಡೋದಕ್ಕೆ ತುಂಬಾ ಇಷ್ಟ ಪಟ್ಕೊಂಡು ಬಂದಿದೀವಿ ತುಂಬಾ ಎಕ್ಸ್ಪೆಕ್ಟೇಷನ್ ಸಹ ಇದೆ ಕಾಂತಾರ ಇರೋ ಜೋಕ್ಸ್ ಆಗಿರ್ಬಹುದು ಅವ್ರ ಆಕ್ಟಿಂಗ್ ಆಗಿರ್ಬಹುದು ಅಥವಾ ಹೀರೋನ್ ಪರ್ಫಾರ್ಮೆನ್ಸ್ ಇರ್ಬಹುದು ಅವ್ರ ಸ್ಟೋರಿ ಎಂದಿರೋ ರೀತಿ ಇರಬಹುದು ತುಂಬಾ ಅದ್ಭುತವಾಗಿದೆ ಅಲ್ಲಿ ಇಡೀ ದೇಶಕ್ಕೆ ಗೊತ್ತಿದೆ ಅದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಾವು ಪಾರ್ಟ್ ಟೂ ನೋಡಕ್ ಬಂದಿದೀವಿ ತುಂಬಾ ಎಕ್ಸೈಟ್ಮೆಂಟ್ ಆಗಿದೀವಿ ಇಲ್ಲ ಈಗ ನೋಡಕ್ ಬಂದಿದೀವಿ ನೋಡ್ತಾ ಇದೀವಿ ಅವ್ರ ಎಂಡಿಂಗ್ ಏನ್ ಆಕ್ಟಿಂಗ್ ಇದೆ ಅದು ನಮ್ಗೆ ತುಂಬಾ ಇನ್ಸ್ಪೈರ್ ಆಗಿದೆ ಸೊ ನಮ್ ಕಲ್ಚರ್ ಬಗ್ಗೆ ತುಂಬಾ ಚೆನ್ನಾಗಿದೆ ಏನ್ ಹೇಳಿ ಕಾಂತಾರ ಮೂವಿ ಫಸ್ಟ್ ಬಂದು ತುಂಬಾ ಇಷ್ಟ ಆಗಿರೋದಕ್ಕೆ ಈಗ ಸೆಕೆಂಡ್ ಬಂದು ಈ ಕ್ರೌಡ್ ಅಲ್ಲೂ ಸಹ ನಾವು ವೆಯ್ಟ್ ಮಾಡ್ತಾ ಇರೋದು ಅದನ್ನ ಲೆಕ್ಕನೇ ಇಲ್ಲ ಬಿಡಿ ಇವತ್ತು ಟಿವಿಲಿ ಹಾಕಿದ್ರೆ ಮತ್ತೆ ಮತ್ತೆ ನೋಡ್ತಾ ಇದೀವಿ ಆ ಥಿಯೇಟರ್ ನಲ್ಲಿ ಒಂದ್ ನಾಲ್ಕೈದು ಸರಿ ನೋಡಿದೀವಿ ಇವತ್ತು ಟಿವಿಲ್ ಹಾಕಿದ್ರೆ ಮತ್ತೆ ನೋಡ್ತೀವಿ ಅದ್ರಲ್ಲೂ ಅದ್ರಲ್ಲಿರೋ ಹಾಡು ಹಾಡೋ ಪಾರ್ಟ್ ಸಹ ತುಂಬಾ ಚೆನ್ನಾಗಿದೆ ಪಾರ್ಟ್ ಒನ್ ಅಲ್ಲಿ ಅದೇ ಎಕ್ಸ್ಪೆಕ್ಟೇಷನ್ ಅದೇ ಜೋಕು ಮತ್ತೆ ಅದೇ ಆಕ್ಟಿಂಗು ಮತ್ತೆ ಅದೇ ಏನ್ ಸ್ಟೋರಿ ಪ್ಲೇ ಇದೆ ಅದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಪಾರ್ಟ್ ಯಾವ್ದು ಕಾಂತಾರ ಟೂ ಕಾಂತಾರ ಟೂಗೋಸ್ಕರನೇ ನಾವೀಗ ವೆಯ್ಟ್ ಮಾಡ್ತಾ ಇರೋದು ತುಂಬಾ ಎಕ್ಸ್ಪೆಕ್ಟೇಷನ್ ಇದು ರಂಜಿತಾ ನೋಡ್ಬೋದು

ಡೈಲಾಗ್ಸ್ ಚೆನ್ನಾಗಿದೆ ಪ್ರತಿ ಒಂದು ಯಾವ್ದೋ ಮೈನಸ್ ಪಾಯಿಂಟ್ ಇಲ್ಲ ಎಲ್ಲ ಚೆನ್ನಾಗಿದೆ ಚೆನ್ನಾಗೈತೆ ಚೆನ್ನಾಗಿದೆ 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 ಫೋನ್ ಪೇ ಹಾಕಿದ್ರೆ ತಿರ್ಗಾ ಒಂದ್ ಶೋರ್ ನೋಡ್ತಾರೆ ಅಲ್ಲಿ ಫೋನ್ ಪೇ ಪಿನ್ ತೋರ್ಸಿದ್ರೆ ಯಾರು ಹಾಕಿಲ್ಲ ಎರಡು ಡೇಸ್ ಗ್ಯಾರಂಟಿ

ಹಾ ಅರೆ ಒಳಗಡೆ ಚನಾಗಿದೆ ಫಿಲಮ ಓಹ್ ಸರ್ ಚೆನ್ನಾಗಿದೆ ಸೂಪರ್ ಮೂವಿ ಸರ್ ಸೂಪರ್ ಸೂಪರ್ ಮೂವಿ ಸರ್ ಸೂಪರ್ ಅರೆ ಹಾ ಜೋ ಅದು ತುಂಬಾ ಚೆನ್ನಾಗಿದೆ ಚೆನ್ನಾಗಿದೆ ಅಮ್ಮ ಸೂಪರ್ ಸೂಪರ್ ಅಣ್ಣ ಚೆನ್ನಾಗಿದೆ ಚೆನ್ನಾಗಿದೆ ಮಾತಾಡ್್ರಮ್ಮ ಪರವಾಗಿಲ್ಲ ತುಂಬಾ ಚೆನ್ನಾಗಿದೆ ರಿಷಬ್ ಶೆಟ್ಟಿ ಅವರ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ ಎಳ್ ಚೆನ್ನಾಗಿದೆ ಅವರ ಆピಚಾ ತುಂಬಾ ಚೆನ್ನಾಗಿದೆ ಅವರ ಶರ್ಟ್ಸ್ ಹಾಟಿಂಗ್ ಎಲ್ಲಾ ತುಂಬಾ ಚೆನ್ನಾಗಿದೆ ಟಿಶು ಆಚೆ ಹೋಗ್ತಿದೆ ಅಕ್ಕೆ খুব পারফেক্ট সুপার খুব চনಾಗಿದೆ নাটক শো মুভি সুপার পার সুপার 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 কি না ভালো সুপার ಸೂಪರ್ ಮೂವಿ ಗೂಸ್ ಬರುತ್ತೆ ತುಂಬಾ ಚೆನ್ನಾಗಿದೆ ನೋಡ್ಲೇಬೇಕು ಎಲ್ರು ನಮ್ ಕನ್ನಡ ಮೂವಿಗೆ ಇದು ಗ್ರೇಟ್ ಹ್ಯಾಟ್ಸ್ ಆಫ್ ಜಾಸ್ತಿ